ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಯಾವುದೇ ಕಾರಣಕ್ಕೆ ಸಚಿವನಾಗಬೇಕು ಅನ್ನೋ ಆಸೆ ಇಲ್ಲ. ಎಂ ಸಿ ಸುಧಾಕರ್ ಸಾಹೇಬ್ರೆ ಸಚಿವರಾಗಿ ಮುಂದುವರಿಬೇಕು ಅಂತ ನನ್ನ ಆಸೆ. ನಾನು ರಾಜಕಾರಣಕ್ಕೆ ಹೊಸಬನು, ಎಮ್ ಎಲ್ ಎ ಆಗಿ ಮಾಡೋ ಕೆಲಸನೇ ಬಹಳ ಇದೆ. ಇನ್ನೂ ಒಂದು ಎರಡು ಮೂರು ಟರ್ಮ್ ಹೋಗಲಿ, ವಯಸ್ಸಿನ ಮೂವತ್ತೆಂಟು, ಎರಡು ಮೂರು ಟರ್ಮ್ ಹೋಗಲಿ, ಹೋದ್ಮೇಲೆ ಮತ್ತೆ ಯೋಚನೆ ಮಾಡೋಣ. ಎಂ ಸಿ ಸುಧಾಕರ್ ಸಾಹೇಬ್ರೆ ಮಿನಿಸ್ಟರ್ ಆಗಲಿ ಅಂತ ನಾನು ಬಯಸ್ತೀನಿ. ಯಾವುದೇ ಕಾರಣಕ್ಕೆ ಸಚಿವನಾಗಬೇಕು ಅನ್ನೋ ಆಸೆ ಇಲ್ಲ. ಎಂ ಸಿ ಸುಧಾಕರ್ ಸಾಹೇಬ್ರೆ ಸಚಿವರಾಗಿ ಮುಂದುವರಿಬೇಕು ಅಂತ ನನ್ನ ಆಸೆ. ನಾನು ರಾಜಕಾರಣಕ್ಕೆ ಹೊಸಬನು, ಎಮ್ ಎಲ್ ಎ ಆಗಿ ಮಾಡೋ ಕೆಲಸನೇ ಬಹಳ ಇದೆ. ಇನ್ನೂ ಒಂದು ಎರಡು ಮೂರು ಟರ್ಮ್ ಹೋಗಲಿ, ವಯಸ್ಸಿನ ಮೂವತ್ತೆಂಟು, ಎರಡು ಮೂರು ಟರ್ಮ್ ಹೋಗಲಿ, ಹೋದ್ಮೇಲೆ ಮತ್ತೆ ಯೋಚನೆ ಮಾಡೋಣ. ಎಂ ಸಿ ಸುಧಾಕರ್ ಸಾಹೇಬ್ರೆ ಮಿನಿಸ್ಟರ್ ಆಗಲಿ ಅಂತ ನಾನು ಬಯಸ್ತೀನಿ. ಯಾವುದೇ ಕಾರಣಕ್ಕೆ ಸಚಿವನಾಗಬೇಕು ಅನ್ನೋ ಆಸೆ ಇಲ್ಲ. ಎಂ ಸಿ ಸುಧಾಕರ್ ಸಾಹೇಬ್ರೆ ಸಚಿವರಾಗಿ ಮುಂದುವರಿಬೇಕು ಅಂತ ನನ್ನ ಆಸೆ. ನಾನು ರಾಜಕಾರಣಕ್ಕೆ ಹೊಸಬನು, ಎಮ್ ಎಲ್ ಎ ಆಗಿ ಮಾಡೋ ಕೆಲಸನೇ ಬಹಳ ಇದೆ. ಇನ್ನೂ ಒಂದು ಎರಡು ಮೂರು ಟರ್ಮ್ ಹೋಗಲಿ, ವಯಸ್ಸಿನ ಮೂವತ್ತೆಂಟು, ಎರಡು ಮೂರು ಟರ್ಮ್ ಹೋಗಲಿ, ಹೋದ್ಮೇಲೆ ಮತ್ತೆ ಯೋಚನೆ ಮಾಡೋಣ. ಎಂ ಸಿ ಸುಧಾಕರ್ ಸಾಹೇಬ್ರೆ ಮಿನಿಸ್ಟರ್ ಆಗಲಿ ಅಂತ ನಾನು ಬಯಸ್ತೀನಿ.